ಮನೇಲಿ ಕೂತ್ಕೊಂಡು ಏನು ಮಾಡ್ತಿದ್ದೀರಾ? ನಮ್ಮ ಹೂವಿನ ತೋಟ.
ಮೆಣಸಿನ್ಕಾಯಿ ತೋಟ.
ಹುಡುಗ ಇಲ್ಲಿ ನನ್ನ ಮಗ ಕಳೆ ಕೀಳು ಅಂತ ಬಿಟ್ಟು ಹೋಗ್ಬಿಟ್ರೆ ಹುಡುಗಿ ಜೊತೆ ಮಾತಾಡ್ಕೊಂಡು ನಿಂತವನೊಬ್ಬ. ಸೆಂಟು ಸೆಂಟೆಲ್ಲ ಅಂದ್ರೆ ಇದೇನೆ. ಆ ಥರ ಆನ್ ಮಾಡೋದನ್ನ ತೋರಿಸ್ತಾನೆ ನೋಡಿ. ಒಂದು ಬೆಟ್ಟ ಐತೆ. ಒಂದು ತಿಂಗಳ ಮೇಲೆ 14 ದಿನ ಆಗೈತೆ ನೋಡಿ. ಹುಳ ಐತೆ ಇದ್ರಲ್ಲಿ.
ಕಳೆ ಬೇಗ ಕೇಳಿಸ್ಬಿಡ್ರಿ ಆದ್ರೆ.
5 kg net weight. ಇವಾಗ ಒಂದು ವ್ಲಾಗ್ ಮಾಡೋಣ ಅನ್ಕೊಂಡ್ ನೋಡಿ. ಇದು ನಮ್ಮ ಹೂವಿನ ತೋಟ. ಮತ್ತೆ ಆ ಹುಡುಗಿರೇ ನೆನಪಾಗ್ತಾ ಇರ್ಲಿ, ಅವರು ವ್ಲಾಗ್ ಮಾಡ್ತಾರಲ್ಲ ಅದು ಫೋನ್
ಇದು ಮೆಣಸಿನ್ಕಾಯಿ ತೋಟ. ಉಣ್ಸಿ ಇನ್ನ 10 ಡೇಸ್ ಮಾತ್ರ ಆಗಿದೆ.
ಎತ್ತದ್ರೆ. ಲೊಕೇಶನ್ ನೋಡಿ ಹೆಂಗೈತೆ. ಈ ಕಡೆ ಒಂದು ಬೆಟ್ಟ ಐತೆ. ವೆದರ್ ಒಂದು ಸಕ್ಕತ್ತಾಗೈತೆ ಕೆಲಸ ಮಾಡೋಕ್ಕೆ. ಆದರೆ ನಾವೇನು ಕೆಲಸ ಮಾಡ್ತಾ ಇಲ್ಲ, ನಮ್ಮ ಬಾಯ್ಸ್ ಮಾಡ್ತಾವ್ರೆ ನೋಡಿ. ನಮ್ಮ ಹುಡುಗ ಇಲ್ಲಿ ನನ್ನ ಮಗ ಕಳೆ ಕೀಳು ಅಂತ ಬಿಟ್ಟು ಹೋಗ್ಬಿಟ್ರೆ ಹುಡುಗಿ ಜೊತೆ ಮಾತಾಡ್ಕೊಂಡು ನಿಂತವನೊಬ್ಬ. ಅಲ್ಲೊಬ್ಬ ಏನು ಕೀಳ್ತಾ ಇದ್ದಾನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೀಳ್ತಾವನಂತೆ. ಅದೇನು ಕೀಳ್ತಾವನೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಯ್ ಬಡೀಸ್, ಕೀಳ್ತಾ ಇದೇನೋ ಏನೋ ಹೇಳ್ತಾವನೆ, ಬನ್ನಿ ಅವ್ನ ಕಷ್ಟ ಸ್ವಲ್ಪ ಕೇಳ್ಕೊಬರೋಣ. ಸೊ ಎಲ್ಲ ಕಿತ್ತೇನೋ? ಹಾಂ, ಹೌದಾ? ಎಲ್ಲ ಕಿತ್ತಾಕ್ಬಿಟ್ಟಿದ್ಯಾ?
ಓದ್ತಿರೋದ್ನೇ ಇಕ್ಕದ್ನೇನೋ ಅಲ್ಲೆಲ್ಲ ಒಂಚೂರು ಅಲ್ಲೇ ತಲೆಮೇಲೆ ಹೋಗಿ ನಿಂತ್ಕೊಂಡ್ರೆ ಸಾಕು, ಅಯ್ಯೋ ಕೊಡ್ಕೊಂಬಿಡೋನು.
ಹಾಂ,
ನಾನು ಬರೋದೇ ಇಲ್ಲ, ಹೊರ್ಟೋಗ್ಬಿಡ್ತೀನಿ ಊರಿಗೆ.
ಹಂಗೆಲ್ಲ ಅನ್ನ?
ಹ್ಞೂ, ನಿಮ್ ಫೋನ್ ಮಾಡಿಗಿಡಿಯ ನೀನ್ ಇನ್ನ ಅಂದ.
ಹೌದಾ? ಹಾಂ, ಏನು ಹೇಳ್ದ? ಕಂಪ್ಲೇಂಟ್ ಹೇಳ್ದ ನನ್ನ ಮೇಲೆ? ಸಕಲೇಶ್ಪುರಕ್ಕೆ ಯಾಕೋ?
ಸುಮ್ಮನೆ ಟ್ರಿಪ್ಪು.
ಕೀಳು ಕೀಳು ಹೋಗೋಣ, ನಾವು ಬರ್ತೀವಿ. ಇದೆಲ್ಲ ಹೂವಿನ ಗಿಡಗಳು, ಸೆಂಟೆಲ್ಲೋ ಮತ್ತು ಸೆಂಟ್ ವೈಟು. ಹಿಂಗೆ ಗೊತ್ತಲ್ಲ, ನಾವಿದು ಬಿಟ್ಟರೆ ಬೇರೆ ಏನು ಬೆಳೆಯಲ್ಲ. ಸೊ ಒಂದು ಹೇಳು.
ಹೇಗ್ ಮಾಡಕ್?
ಅವ್ನು ಅಲ್ಲಿ ಬರ್ತಾ ಇದ್ದಾನಲ್ಲ, ಅವನು ಅನ್ಎಜುಕೇಟೆಡ್ ಫೆಲೋ. ಕಳೆ ಔಷಧಿ ಹೊಡೆದ್ಬಿಟ್ಟು ಈ ಥರ ಎಲ್ಲ ಒಣಗಿಸ್ಬಿಟ್ಟಿದ್ದಾನೆ ಇಲ್ಲಿ ಚೆನ್ನಾಗಿರೋವನ್ನ. ಕಿತ್ತಾಡ್ತಾವ್ರೆ ಇಬ್ಬರಲ್ಲಿ ಯಾರೋ ಒಬ್ರು, ನಾನು ಬಂದಿರಲಿಲ್ಲ ಅವತ್ತು, ಹೊಡೆದ್ಬಿಟ್ಟವ್ರೆ. ಕಳೆ ಔಷಧಿ ಕಳೆ ಔಷಧಿ ಹೊಡಿರೋ ಅಂದರೆ ಗಿಡಗಳಿಗೆಲ್ಲ ಹೊಡೆದ್ಬಿಟ್ಟು ಒಣಗಿಸ್ಬಿಟ್ಟವ್ರೆ ನೋಡಿ. ಈ ಲೆವೆಲಿಗೆ ಬೆಳೆಯಾಗಿದ್ದಾವೆಲ್ಲ ಈ ಥರ ಹಾಳು ಮಾಡಿಬಿಟ್ಟವ್ರೆ. ಒಳ್ಳೆ ಲೊಕೇಶನ್ ಮಾತ್ರ ಐತೆ. ಒಂದು ಮನೆಗಿನೇ ಕಟ್ಕೊಂಬಿಟ್ರೆ ಇಲ್ಲೇ ಇದ್ಬಿಡ್ಬೋದು. ಅಲ್ಲಿ ಒಳ್ಳೆ ಬೆಟ್ಟ ಐತೆ ನೋಡಿ, ಹೇಳಿ ಬೇಕಾದ್ರೆ ಒಂದ್ಸಲ ಟ್ರೆಕ್ಕಿಂಗ್ ಮಾಡೋಣ ಬೆಟ್ಟಕ್ಕೆ. ಕಳೆ ಕೀಳೋ ಅಂದರೆ ಗಿಡನೇ ಕೀಳ್ತಾನೆ, ಕಳೆ ಔಷಧಿ ಹೊಡೆಯೋ ಅಂದರೆ ಗಿಡಗಳು ಕಳೆ ಔಷಧಿ ಹೊಡಿತಾನೆ.
ಅಪಪ್ರಚಾರ
ಈ ಕೆಲಸ ಮಾಡೋಕ್ಕೆ ಇದು ಈ ಹೆಣ್ಣೈಕ್ಳುಗಳು ಬಂದರೆ ಮಾತ್ರ ಕರೆಕ್ಟಾಗಿ ಕೆಲಸ ಮಾಡೋಕೆ ಬಂದ್ಬಿಡ್ತಾನೆ. ಅದು ಬಿಟ್ಟರೆ ಏನೋ ಬರೋದೇ ಇಲ್ಲ ಮಿಕ್ಕಿದ ಟೈಮಲ್ಲಿ.
ಇದೆಲ್ಲ, ಅಪಪ್ರಚಾರ ಅವನು ಹೊಡೆದಿರೋದು.
ಕರೆಕ್ಟಾಗಿ ಹೇಳ್ದೆ, ಕರೆಕ್ಟಾಗಿ ಹೇಳ್ದೆ.
ಕರೆಕ್ಟ್ ತಾನೇ ಮಚ್ಚ? ಈ ಮಿಕ್ಕಿದ ಟೈಮಲ್ಲೆಲ್ಲ ಬರೋದೇ ಇಲ್ಲ ಅವನು. ಇದನ್ನ ಪ್ಲ್ಯಾಂಟ್ ಮಾಡ್ಬಿಟ್ಟು ಒಂದು ತಿಂಗಳ ಮೇಲೆ 6 ದಿನ ಆಗೈತೆ ಕರೆಕ್ಟಾಗಿ ಇವತ್ತಿಗೆ. ಕರೆಕ್ಟ್ 14 ದಿನನಾ?
ಒಂದು ತಿಂಗಳ ಮೇಲೆ 14 ದಿನ ಆಗೈತೆ. ಹಿಂಗೆ ಬೆಳೆದೈತೆ, ಇಷ್ಟು ಹೈಟ್ ಬೆಳೆದೈತೆ. ಗೊಬ್ಬರ ಬಿಡ್ಬೇಕು ಇನ್ನು, ನಾಳೆ ಬಿಡ್ಬೇಕು ಗೊಬ್ಬರನ. ಅಂದರೆ ನಾವು ಗೊಬ್ಬರ ಎಲ್ಲ ಜಾಸ್ತಿ ಏನು ಮಣ್ಣಿಗೆ ಹಾಕಿಲ್ಲ, ಡೈರೆಕ್ಟ್ ಡ್ರಿಪ್ಪಲ್ಲೇ ಬಿಡ್ತೀವಿ ವಾಟರ್ ಸಲಿವಲ್ಸ್ನ. ನಾಳೆ ಬಿಡ್ಬೇಕು ಗೊಬ್ಬರ. ಒಂದು ತಿಂಗಳ ಮೇಲೆ ಒಂದು 10 ದಿನ ಆದರೆ ಹಿಂಗಿರ್ತಾವೆ ಸಸಿಗಳು. ಇದು ನಮ್ಮೂರು ಬೆಟ್ಟ, ನಮ್ಮೂರು ಅದು ನಮ್ಮೂರು ಕುದೂರು, ಕುದೂರು ಬೆಟ್ಟ ಇದು. ಸಖತ್ತಾಗೈತೆ ಟ್ರೆಕ್ಕಿಂಗ್ ಮಾಡೋಕ್ಕೆ, ಹೈಕಿಂಗ್ ಮಾಡೋಕ್ಕೆಲ್ಲ ಬರ್ಬೋದು ಬೇಕಾದ್ರೆ ಇಲ್ಲಿಗೆ. ಒಬ್ಬೊಬ್ಬರೇ ಬರೋಕೆ ಹೋಗ್ಬೇಡ್ರಿ, ಕರಡಿಗಳು ಚಿರತೆಗಳೆಲ್ಲ ತುಂಬ ಜಾಸ್ತಿ. ಅಂದರೆ ಮೇಲ್ಗಡೆ ಈ ಕಡೆ ನೋಡ್ರಿ, ನಾವು ಯಾವಾಗಲೂ ಇಲ್ಲೇ ಇರ್ತೀವಿ, ಈ ಕಡೆ ಸೈಡಲ್ಲಿ ಕಾಣಿಸ್ತಾ ಇರ್ತೀವಿ. ಏನಾರ ಪ್ರಾಬ್ಲಮ್ ಆದರೆ ಒಂದು ಕಮೆಂಟ್ ಹಾಕ್ರಿ, ಬರ್ತೀವಿ. ಏನು ಇವನು ಇಲ್ಲೇ ಇರ್ತಾನೆ ಯಾವಾಗಲೂ. ಬನ್ನಿ, ನಮ್ಮದು ಇನ್ನೊಂದು ಹೂವಿನ ಗಿಡ ಐತೆ, ಅದನ್ನು ತೋರಿಸ್ತೀನಿ. ಹಾಯ್ ಕಿಕ್ಕರು, ನನ್ನ ಗಾಡಿಗೆ ಅವಮಾನ ಮಾಡಬೇಡ ನೀನು. ಒಂದೇ ಕಿಕ್ಕ, ಒಂದೇ ಬಡ್ಡಿ ಕೊಟ್ಟಿರೋದು ಇಸ್ಕೊಂಡು ಸಾಗೈತೆ, ಬರೀ ಬಡ್ಡಿ ಕೊಡಿ ಅಂತ ಸುಳ್ಳು ಹೇಳ್ತವನೆ. ಇದು ಕಚೋರಿ. ವಿಡಿಯೋ ಮಾಡ್ತಾ ಇದೀನಿ ಬ್ರೋ, ವ್ಲಾಗು.
ಅದಾದ್ಮೇಲೆ ಒಂದು 20 ರೂಪಾಯಿ ಜಿಲೇಬಿ ಕೊಟ್ಟು.
ಜಿಲೇಬಿನಾ? ಜಿಲೇಬಿ ತಿನ್ಬಾರ್ದಲ್ಲ. ಇಲ್ಲ, ಯೂನಿಫಾರ್ಮ್ ಸ್ಟಿಚ್ ಮಾಡಕ್ಕೆ ಬಂದಿದ್ದು. ಅಲ್ಲಿ ನಗ್ತಾವ್ ನೋಡಿ ಅಡುಗೆ ಮನೆ. ಕಚೋರಿ ಮಾಡೋದು ನೋಡ್ತೀರಾ? ಬೈ, ಎಷ್ಟೊಂದು? ಹಾಂ, 15? 15 ರೂಪಾಯಿ ಒಂದು. ನಾಯಿಗೆ ಕೊಡ್ತೀನಿ ತಲೆಯೋ. 15 ರೂಪಾಯಿ ಒಂದು ಕಚೋರಿ. ನಾವು ಯಾವತ್ತೂ ತಿಂದಿಲ್ಲ, ಫಸ್ಟ್ ಟೈಮ್ ಟೇಸ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ತಿಂದ್ಬಿಟ್ಟು ಆಮೇಲೆ ಹೇಳ್ತೀವಿ ಹೆಂಗಿರುತ್ತೆ ಅಂತ. ಪಾ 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 ಪಾ. ಏನದು ಮೊಸರು? ಹಾಂ, ಏನು ಮಚ್ಚ, ತಿನ್ಬಿಟ್ಟು ಹೆಂಗೈತೆ ಹೇಳು, ರಿವ್ಯೂ ಕೊಡು ಬೇಗ.
ಕೊಡಲಿ, ಹಿಡ್ಕತೀನಿ, ನೀನೇ ಮಾಡ್ಕೊ. ಹಿಡ್ಕೊ. ಹೊಟ್ಟೆ ಹಸಿದೈತಲ್ಲ, ತಿನ್ಬೇಕು.
ಸಖತ್ತಾಗೈತೆ. ಯಾರು ನಮ್ಮೂರಿಗೆ ಬಂದರೆ ಟ್ರೈ ಮಾಡಿ, ಎಲ್ಲ ಕಚೋರಿ ಮಾಡ್ತಾರೆ, ತಿನ್ಕೊಂಡು ಹೋಗಿ.
ಎಲ್ಲ ಗಮ್ಮಂತದೆ.
ಹಂಗೆ ಎಳಿಬೇಡ ಕಣೋ, ಮೂಗುಳಿ ಕೂಡ ಹೋಗ್ತವೆ.
ಹಂಗೆಲ್ಲ ಎಳಿಬೇಡ ಕಣೋ, ಕೋಮಾಗ ಹೋಗುತ್ತೆ ಅಲ್ಲಿ.
ಹೌದಾ?
ಹ್ಞೂ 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 ಬಾಳೆಕಾಯಿ ಚಿಪ್ಸ್
ಏನು ಹಂಗೋಯ್ತು ದಬ್ಬ ದಬ್ಬ.
ಯಾರಲ್ಲ
ಇವಾಗ ಸತ್ತೋಗೋದು ನೋಡು ಮಚ್ಚ. ಕಿತ್ತಾಕ್ಲ ಇದನ್ನ? ಹಾಂ.
ಬಿಡು, ಏನು ಬೇಡ, ಬಿದೋಗವೆಲ್ಲ ಇಲ್ಲಿ ನೋಡಿ ಹುಳ ಐತಿ ಇದ್ರಲ್ಲಿ.
ಅಣ್ಣ, ಕಳೆ ಬೇಗ ಕೇಳಿಸ್ಬಿಡ್ರಿ, ಚಾದ್ರೆ ಆಗ್ಬಿಡ್ತದೆ.
ಓ ಕಳೆ ಅದೇ ಈ ಕಡೆ ಆ ಕಡೆ ಎಲ್ಲ ಕಿತ್ಬಿಟ್ಟವ್ರೆ.
ಹಾಂ.
ಮಧ್ಯೆ ಒಂದ್ ಸ್ವಲ್ಪ ತೆಗಿಯಾಡ್ಬೇಕಾಗ್ತದೆ.
ಮಾಮ್ ಹುಳ ಸಾಯಿಸಿದ್ದೀನಿ.
ಯಾವ ಹಂಗೆ ಕಣ.
ನೆಲಮಂಗಲದಿಂದ ಮಧುರೆ ಕಡೆಗೆ ಹೋಗ್ಬೇಕಾದ್ರೆ ಲೆಫ್ಟಲ್ಲಿ ಪೆಟ್ರೋಲ್ ಬಂಕಿಂದ ಒಳಗಡೆಗೆ ಹೋದ್ರೆ ಒಂದು ಇದೈತಲ್ಲ ಫಾರಮ್ಮು, ಅಲ್ಲಿಂದ ತಗೊಂಬಂದಿತ್ತು ಸಸಿಗಳು.
ಹಾಂ ಹೇಳಿ. ಸೊಸಿ ಎಲ್ಲ ಕಡೆ ಒಂದೇನೆ.
ಹಾಂ,
ನೀವು ಇನ್ನೂ ಸಾಲ ಸ್ವಲ್ಪ ಅಗಲ ಮಾಡಾಕ್ಬೇಕಾಯ್ತು. ಒಂದರಿಂದ ಒಂದಕ್ಕೆ ಒಂದು 5.5 ಅಡಿ 6 ಅಡಿಗೆ ಹಾಕ್ಬೇಕು ಬದಾನ.
ಅದು ಗೊತ್ತಾಗಿಲ್ಲ ನಮಗೆ, ಹಾಕೋರು ಸರಿಯಾಗಿ ಹಾಕಿಲ್ಲ.
ಗ್ಯಾಪು ಒಂದು 2.5 ಅಡಿ 3 ಅಡಿ ಕೊಡ್ಬೇಕು. ಅವಾಗ ನೀಟಾಗಿ. ಮಳೆಗಾಲದಲ್ಲಿ ಅಂದರೆ ಇನ್ನೂ ಗ್ಯಾಪ್ ಜಾಸ್ತಿ ಇರಬೇಕು.
ಅದು ಏನಾಯ್ತು ನಮ್ಮ ಮಾವ.
ಏನ್ರಿ ಗೌಡ್ರ ಸಮಾಚಾರ
ಇದೆ 2000 ರೂಪಾಯಿ ತೋಟ ಒಂದು.
ಇದೇನಾ?
ಇದು ಅವ್ರ ವಿನೋದಣ್ಣನ ಹತ್ರ. ಹಾಂ, ಎಷ್ಟಕ್ಕೆ ಮಾತಾಡಿದ್ರು ಮಾತುಕತೆ ಇದು? ಅದೇ 2,000 ರೂಪಾಯಿ.
ಕತ್ಬಿಡ್ತೀಯಲ್ಲ ಮುಚ್ಚ ನೀನು, ನನಗೊಂದು ಕಿತ್ಕೊಂಡು ಕೊಡು.
ಒಂದೇ ಇರೋದು.
ಅಲ್ಲಿ ಅಲ್ಲಿ ಹಿಂದೆ ಐತೆ ನೋಡಲ್ಲ, ತಪ್ಪದ್ಲೆ.
ನನಗೊಂದು ಕಿತ್ಕೊಡೋ.
ಅದೇ ಒಂದೇ ಸಾಕು ಬಾ, ಎಲ್ಲರಿಗೂ ಆಗುತ್ತೆ. ಎಷ್ಟಪ್ಪ ಐತಿ ಇದೇನಾ 2000 ರೂಪಾಯಿಗೆ?
ಅವ್ರು ಯಾರು ಆಗಲ್ಲ ಅಂತ ನಮಗೆ.
ಬೇಡ ಕಣ,
ಮಚ್ಚ ಏನಂತೆ ಮಚ್ಚ?
ಹಾಂ,
ಬೇಡ ಬಿಡು ಮಚ್ಚ, ಹೆಂಗೆ ಸುಮ್ಮನೆ.
ಏನ?
ಅಷ್ಟೇ, ಬೇಡ ಅಂದ್ರೆ ಬೇಡ.
ಏನಿಲ್ಲ ಇದರಲ್ಲಿ ಬದನೆಕಾಯಿ 2000 ರೂಪಾಯಿಗೆ ಬರೋ ಅಂಥದ್ದು.
ತಲೆ.
ಈ ಥರ ಹೂವು ಬಿಡುತ್ತೆ, ವೈಟು ಮತ್ತು ಎಲ್ಲೋ, ಸೆಂಟು ವೈಟ್ ಸೆಂಟೆಲ್ಲೋ ಅಂದರೆ ಇದೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಇನ್ನೂ ಅಗ್ರಿಕಲ್ಚರ್ ಕಾಲೇಜ್ ಬ್ಲಾಗ್ಸ್ ಎಲ್ಲ ಬರುತ್ತೆ ಇನ್ಮೇಲೆ. ಎಲ್ಲ ಶೇರ್ ಮಾಡಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ ನಮಗೆ. ಬಾಯ್. ಇದು ಆ್ಯಕ್ಚುಲಿ ಸೆಕೆಂಡ್ ಡೇ ವ್ಲಾಗು. ಇವಾಗ ನಾನು ಹೇಳಿದ್ನಲ್ಲ ಗೊಬ್ಬರ ಬಿಡಬೇಕು ಅಂತ, ಇವಾಗ ಗೊಬ್ಬರ ಬಿಡೋಣ ಅಂತ ಬಂದಿದ್ದೀವಿ. ಬನ್ನಿ ಹೆಂಗೆ ಬಿಡೋದು ಅಂತ ತೋರಿಸ್ತೀನಿ ಗೊಬ್ಬರ. ಇದು ಏನೋ ಇದರಲ್ಲಿ ಏನಾಯ್ತು ಗೊತ್ತೇನೋ, ಇದು 1100. ಆಮೇಲೆ ಇದರಲ್ಲಿ ಏನೇ ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸು ಗೊಬ್ಬರ ಅಲ್ಲ ಇದು. ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಚೆನ್ನಾಗಿ ಗ್ರೋತ್ ಆಗಿ, ಈಗ ನಮಗೆ ಹೆಂಗೆ ಬರೀ ಊಟ ಅಲ್ದಲ್ಲೇ ಡ್ರೈ ಫ್ರೂಟ್ಸ್ ಎಲ್ಲ ತಿಂತೀವೋ ಆ ಥರ ಇದು. ಜಿಂಕು ಬೋರಾನು ಅದು ಇದು ಎಲ್ಲ ಇರುತ್ತೆ ಮಿಕ್ಸ್ಚರು.
ಮಿಕ್ಸರ್ ಇರುತ್ತೆ.
ಮಿಕ್ಸ್ಚರ್ ಎಲ್ಲ ಕಣೋ. 5 kg net weight.
ಬನ್ನಿ ಎಲ್ಲ ಕಣ, ಬಾರೋ ಅನ್ನು.
ಬರ್ರೋ, ಮನೇಲಿ ಕೂತ್ಕೊಂಡು ಏನು ಮಾಡ್ತಿದ್ದೀರಾ? ಇಲ್ಲಿ ಗೊಬ್ಬರ ಬಿಡೋಣ.
ಬರ್ರೋ, ಕಷ್ಟ ಬಿಡ್ ಬರ್ರೋ. ಮನೇಲಿ ಕೂತ್ಕೊಂಡು ಏನ್ ಮಾಡ್ತಿದ್ದೀರೋ ಸೋಂಬೇರಿಗಳ.
ನಮ್ಮ ಫ್ರೆಂಡ್ ಇವಾಗ ಇದನ್ನು ಯಾವ ಥರ ಆನ್ ಮಾಡೋದನ್ನ ತೋರಿಸ್ತಾನೆ ನೋಡಿ.
ಪೆಟ್ರೋಲ್ ಇರೋದಲ್ಲ ಗಾಡಿಗೆ ಹೋಯ್ಕೊಂಡು ಎಲ್ಲ ಆನ್ ಮಾಡ್ಲಿ ಹೇಳು.
ಹೌದು,
ನಿಜ ಹಂಗ್ ಹೋಗಲ್ಲ ಮಚ್ಚ, ಒಂದ್ಸಲ ಬಿಟ್ರೆ. ಇದ್ರಲ್ಲಿ ತೆಗ್ದೈತಾ? ನೀನೇನ ಬಿಟ್ರೆ ತೆಗ್ದೈತಾ?
ಇದು ಒಂದೊಂದ್ ಕಡೆ ಒಂದೊಂದ್ ಪಾಯಿಂಟ್ ಮಾಡಿರ್ತೀವಿ. ಒಂದೇ ಕಡೆ ಬಿಟ್ರೆ ನೀರು ಬಾರೆಗೂ ಮತ್ತೆ ಡೌನ್ಗೆ ಎಲ್ಲ ಕಡೆಗೂ ಸಮನಾಗಿ ಹೋಗಲ್ಲ ಅಂತ ಒಂದೊಂದ್ ಕಡೆ ಒಂದೊಂದ್ ಮಾಡಿರ್ತೀವಿ. ಒಂದ್ 4-5 ಕಡೆ ಮಾಡಿರ್ತೀವಿ ಜಾಸ್ತಿ ಒಂದ್ ಎಕರೆಗೆ. ನೋಡಿ ಈ ತರ ಮಾಡಿರ್ತೀವಿ. ಇದೆಯಲ್ಲ, ಇದ್ರಲ್ಲಿ ಬಿಟ್ರೆ ಅಲ್ಲಿಂದ ಕನೆಕ್ಟ್ ಮಾಡಿ ಹೋಗುತ್ತೆ. ಮತ್ತೆ ನೆಕ್ಸ್ಟ್ ಇದಾದ್ಮೇಲೆ ಇದಕ್ಕೆ ಹಾಕ್ಬೇಕು, ಅಲ್ಲಿಂದ ತೆಗ್ದ್ಬಿಟ್ಟು. ಅವಾಗ ಇದನ್ನ ಆಫ್ ಮಾಡಿದ್ರೆ ಇದ್ರಲ್ಲಿ ಹೋಗ್ತವೆ, ಈ ಕಡೆಗೆಲ್ಲ ಹೋಗ್ತದೆ.
ಈ ಥರ ಎಲ್ಲ ಕಡೆಗೂ ಮಾಡಿಬಿಟ್ರೆ ಎಲ್ಲ ಕಡೆಗೂ ನೀಟಾಗಿ ಗೊಬ್ಬರ ಹೋಗ್ತವೆ, ಎಲ್ಲ ಕಡೆ ಗಿಡಗಳು ನೀಟಾಗಿ ಡೆವಲಪ್ ಆಗ್ತವೆ. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇನ್ನೂ ಏನಾದರೂ ಇದೇ ಥರ ಗಿಡಗಳು ಬೆಳೆಯೋಕ್ಕೆ ಅಗ್ರಿಕಲ್ಚರ್ ರಿಲೇಟೆಡ್ ವೀಡಿಯೋಸ್ ಬೇಕು ಅಂದರೆ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ.